ಅನ್ನೋದು.
ನನ್ನ ಹೆಸರು ಕೀರ್ತನ್ ಅಂತ. ನಾನು ಚಾರ್ಲೀಸ್ ಅನಿಮಲ್ ರೆಸ್ಕ್ಯೂ ಸೆಂಟ್ರಲ್ಲಿ ಕಳೆದ 8 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ಈ ಫೀಲ್ಡಲ್ಲಿ ಸ್ಟಾರ್ಟ್ ಮಾಡಿದ ಹೆಂಗೆ ಅಂದರೆ, ಕಾಲೇಜ್ ಟೈಮಲ್ಲಿ ವಾಲಂಟಿಯರ್ ಮಾಡಿಕೊಂಡು ಹಾವು, ಪಕ್ಷಿ, ಕೋತಿ ಇಂಥದ್ದು ರೆಸ್ಕ್ಯೂ ಮಾಡ್ತಾ ಇದ್ದೆ. ಸೊ ಅಲ್ಲಿಂದ ನಾನು ಕೇರ್ಗೆ 2017ರಲ್ಲಿ ಜಾಯ್ನ್ ಆಗಿದ್ದು. ಸೊ ನನ್ನ ಜರ್ನಿ ಹೆಂಗಾಯಿತು ಅಂದರೆ, ನಾನು ಎಜುಕೇಷನ್ ಆಫೀಸರ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿದ್ದು, ಈಗ ಶೆಲ್ಟರ್ ಮ್ಯಾನೇಜರ್ ಆಗಿದ್ದೀನಿ. ಸೊ ನನಗೆ ಕೇರಲ್ಲಿ ತುಂಬ ಇಷ್ಟ ಇರುವಂಥ ಕೆಲಸಗಳು ಏನು ಅಂತ ಹೇಳಿದ್ರೆ, ಬೆಳಗ್ಗೆ ಬಂದು ನಮ್ಮ ಪ್ರಾಣಿಗಳನ್ನ ಮೀಟ್ ಮಾಡೋದು, ಮತ್ತು ಅದೇ ರೀತಿ ಇಲ್ಲಿ ತುಂಬ ವಿವಿಧವಾದ ಜನಗಳು ಬರ್ತಾರೆ, ಅವ್ರ ಜೊತೆ ಮಾತಾಡೋದು. ಮತ್ತು ಇನ್ನೊಂದು ನನಗೆ ತುಂಬ ಅತಿ ಇಷ್ಟ ಆಗಿದ್ದು ಕೆಲಸ ಅಂತ ಹೇಳಿದ್ರೆ ರೆಸ್ಕ್ಯೂಸ್ ಮಾಡೋದು. ರೆಸ್ಕ್ಯೂಸ್ ಅಂತ ಹೇಳಿದ್ರೆ ಈಗ ನೀವು ನೋಡಿರ್ಬೋದು, ಎಲ್ಲಾದರೂ ಬೆಕ್ಕುಗಳು ಮರ ಹತ್ತಿ ಕೂತಿರೋದು, ಮತ್ತು ಸಜ್ಜಾ ಮೇಲೆ ಕೂತಿರೋದು, ಇಲ್ಲ ಬಾವಿ ಒಳಗೆ ಬಿದ್ದೋಗಿರೋದು, ಇದು ಈ ಥರ ತುಂಬ ಸಿಚುವೇಶನ್ಗಳು ಬರುತ್ತೆ. ಅಂಥ ಸಿಚುವೇಶನ್ಗಳಲ್ಲಿ ನಾನು ಮತ್ತು ನಮ್ಮ ಟೀಮಲ್ಲಿ ಅನಿಲ್ಲು, ರಮೇಶು, ಚಂದ್ರು ಅಂತ ಈ ಥರ ತುಂಬ ಜನ ಇದ್ದಾರೆ. ಇವ್ರ ಜೊತೆ ಈ ಥರ ರಿಸ್ಕಿ ಮತ್ತು ಡೇರಿಂಗ್ ರೆಸ್ಕ್ಯೂಸ್ನ ಮಾಡೋದು ನಮಗೆ ತುಂಬ ಇಷ್ಟ. ಈಗ ಕೇರಲ್ಲಿ ನಾವು ಕೇರ್ ಫೋರ್ಸ್ ಅಂತ ಹೇಳಿ ಈ ಥರ ಒಂದು ಟ್ಯಾಕ್ಟಿಕಲ್ ರೆಸ್ಕ್ಯೂ ಟೀಮ್ ಮಾಡ್ಕೊಂಡಿದ್ವಿ. ಆ ರೆಸ್ಕ್ಯೂ ಟೀಮು ಬರೀ ಈ ಥರ ಕ್ರಿಟಿಕಲ್ಲು ಮತ್ತು ತುಂಬ ರಿಸ್ಕಿ ಇರುವ ಸಿಚುವೇಶನ್ಗಳನ್ನ ಆಕ್ಸೆಸ್ ಮಾಡಿ ಪ್ರಾಣಿಗಳನ್ನ ನಾವು ಆಚೆ ಹೊರತರುವಂಥ ಒಂದು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಈ ಸಂಸ್ಥೆಯ ಒಂದು ಬೆನ್ನೆಲುಬು ಅಂತ ಕರಿಬೇಕು ಅಂದರೆ ಅದು ನಮ್ಮ ಸ್ಟಾಫ್ಗಳು. ಅಂದರೆ ಈಗ ತುಂಬ ಜನ ಬೇರೆ ಬೇರೆ ಕಡೆ ಶೆಲ್ಟರ್ಗಳಾಗಲಿ ಇಲ್ಲ ಆಫೀಸ್ಗಳಲ್ಲಾಗಲಿ ನಮಗೊಂದು ದೊಡ್ಡ ತೊಂದರೆ ಏನು ಅಂದರೆ, ನಮಗೆ ನಾವು ಮಾಡೋ ಕೆಲಸಕ್ಕೆ ಸಪೋರ್ಟಿಂಗ್ ಸ್ಟಾಫ್ ಸಿಗಬೇಕು. ಸೊ ನಮ್ಮಲ್ಲಿ ನಾವು ಇವ್ರನ್ನ ಸ್ಟಾಫ್ ಅಂತ ಕರೆಯಲ್ಲ, ಬಟ್ ನಮ್ಮ ಫ್ಯಾಮಿಲಿ ಇವರು. ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ಟಾಫ್ಗಳು ಡೇ 1 ಅಂದರೆ 2013ರಲ್ಲಿ Charlie's animal rescue centre start ಆಗಿದ್ದರಿಂದ ಇವತ್ತಿನ ದಿನವರೆಗೂ ಅವ್ರು ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಅದರಿಂದ ನಾನು ಅವ್ರನ್ನ ಫ್ಯಾಮಿಲಿ ಅಂತ ಕರಿತೀನಿ. ಈಗ ಅವರಿಲ್ಲದೆ ನಾವು ಈ ಸಂಸ್ಥೆನ ನಡೆಸೋದು ಇಂಪಾಸಿಬಲ್ ಟಾಸ್ಕು. ಯಾಕೆ ಅಂತ ಹೇಳಿದ್ರೆ ನಮಗೆ ಪ್ರತಿದಿನ ಬಂದು ಆ ಪ್ರಾಣಿಗಳಿಗೆ ಏನಾಗ್ತದೆ, ಅವ್ರಿಗೆ ಏನು ಮಾಡಬೇಕು, ಮತ್ತು ಅವ್ರನ್ನ ಮ್ಯಾನೇಜ್ ಮಾಡೋದಾಗಲಿ, ಯಾಕೆಂದರೆ ಇದು ಅಷ್ಟು ಸುಲಭವಾದ ಒಂದು ಕೆಲಸ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಬಂದು ಅವು ಗಲೀಜು ಕ್ಲೀನ್ ಮಾಡಬೇಕು, ಇಲ್ಲ ಪ್ರಾಣಿಗಳು ಡೈಲಿ ಅವಳ ಪಡ್ತಾ ಇರೋ ಕಷ್ಟ ನೋಡಬೇಕು, ಮತ್ತು ಎಂಡ್ ಆಫ್ the day ಅವ್ರನ್ನ ಹೆಲ್ಪ್ ಮಾಡಿ ನಾವು ಆಚೆ ಕಳಿಸಿದಾಗ ಆ ಒಂದು ಮನತೃಪ್ತಿ ಬರುತ್ತಲ್ಲ, ಅದು ಮಾತ್ರ ಅವ್ರನ್ನ ಇಲ್ಲಿ ಕೆಲಸ ಮಾಡೋಕ್ಕೆ ಎವ್ರಿ ಡೇ ಅವ್ರನ್ನ ಮತ್ತೆ ಮತ್ತೆ ಕರ್ಕೊಬರ್ತದೆ. ಮತ್ತು ಇಲ್ಲಿ ಬರುವಂಥ ನಮ್ಮ ವಿಸಿಟರ್ಸ್ ಆಗಲಿ, ಯಾಕಂದರೆ ನಮಗೆ 3 ವರ್ಷ ಅಲ್ಲ, 3 ತಿಂಗಳಿಂದ ಹಿಡಿದು ಈ 80-90 ವರ್ಷದವರೆಗೂ ಜನ ಬರ್ತಾರೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಪ್ರಾಣಿಗಳನ್ನ ಮೀಟ್ ಮಾಡೋಕ್ಕೆ. ಈಗ ನಾವು ಕೇರ್ನ ಸ್ಟಾರ್ಟ್ ಮಾಡಿದಾಗ ನಮ್ಮ ಒಂದು ಉದ್ದೇಶ ಏನಿತ್ತು ಅಂದರೆ, ಇದು ಒಂದು ಶೆಲ್ಟರ್ ಅಲ್ಲದೆ ಜನ ಬಂದು ಟೈಮ್ ಸ್ಪೆಂಡ್ ಮಾಡುವಂಥ ಒಂದು ಜಾಗ ಆಗಿರಬೇಕು. ಅಂದರೆ ನೀವು ಬಂದಾಗ ನಿಮಗೆ ಶೆಲ್ಟರ್ ಹೆಂಗೆ ಫೆಸಿಲಿಟಿ ಹೆಂಗೆ ರನ್ ಆಗುತ್ತೆ ಅನ್ನೋದು ಜನಕ್ಕೆ ಗೊತ್ತಾಗಬೇಕು ಅಂತ ಒಂದು ಉದ್ದೇಶದ ಮೇಲೆ ಸ್ಟಾರ್ಟ್ ಮಾಡಿದ್ವಿ. ಈಗ ಜನ ಅನ್ಕೋತಾರೆ ಶೆಲ್ಟರ್ಗಳಲ್ಲಿ ನಾಯಿಗಳು ತುಂಬ ಅಗ್ರೆಸಿವ್ ಇರುತ್ತೆ ಅಂತ. ಖಂಡಿತ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ಟಾಫು ಮತ್ತು ನಮ್ಮ ವಾಲಂಟಿಯರ್ಸು ನಮ್ಮ ಪ್ರಾಣಿಗಳ ಜೊತೆ ಅಷ್ಟು ಒಳ್ಳೆ ಒಡನಾಟ ಇಟ್ಕೊಂಡಿದ್ದಾರೆ. ಮತ್ತು ಇನ್ನು ನಮಗೆ ಹೆಲ್ಪ್ ಮಾಡೋದು ನಮ್ಮ ವಾಲಂಟಿಯರ್ಸು. ಯಾಕಂದರೆ ವಾಲಂಟಿಯರ್ಗಳು ನಮ್ಮ ಇನ್ನೊಂದು ಸಪೋರ್ಟಿಂಗ್ ಫ್ಯಾಕಲ್ಟಿ. ಯಾಕೆ ಅಂತ ಹೇಳಿದ್ರೆ ಈಗ ಬರೋ ಪ್ರಾಣಿಗಳಿಗೆ ನಾವು ರಿಹ್ಯಾಬಿಲಿಟೇಷನ್ ಮಾಡೋದು, ಮತ್ತು ಅವು ಸೋಷಲೈಸ್ ಮಾಡೋದು, ಅವುಗಳನ್ನ ಆ ಟ್ರಾಮಾಯಿಂದ ನಾವು ಆಚೆ ತರೋದು ನಮ್ಮ ವಾಲಂಟಿಯರ್ಸು.
Tofu has now been renamed to Butter Chicken. Remember when we came, they all got adopted and Tofu was the only one.
ಈಗ ಜನ ಅನ್ಕೋತಾರೆ ಶೆಲ್ಟರ್ಗಳಲ್ಲಿ ನಾಯಿಗಳು ತುಂಬ ಅಗ್ರೆಸಿವ್ ಇರುತ್ತೆ ಅಂತ. ಖಂಡಿತ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ಟಾಫು ಮತ್ತು ನಮ್ಮ ವಾಲಂಟಿಯರ್ಸು ನಮ್ಮ ಪ್ರಾಣಿಗಳ ಜೊತೆ ಅಷ್ಟು ಒಳ್ಳೆ ಒಡನಾಟ ಇಟ್ಕೊಂಡಿದ್ದಾರೆ. ಅದರಿಂದ ಯಾವುದೇ ಥರದ ಪ್ರಾಣಿಗಳು ಇಲ್ಲಿ ಬಂದಾಗ ಕಚ್ಚೋದಂತಾಗಲಿ ಯಾವುದೂ ಆಗೋದೇ ಇಲ್ಲ. ಅದರಿಂದ ನಾವು ಇನ್ನು ನಮಗೆ ಎವ್ರಿ ಡೇ ಇನ್ನು ತುಂಬ ವಾಲಂಟಿಯರ್ಗಳು ಬೇಕಾಗುತ್ತೆ. ಯಾಕಂದರೆ ಬಂದು ಬಂದು ಅವ್ರ ಕೆಲಸ ಮಾಡ್ತಾ ಮಾಡ್ತಾನೆ ನಮ್ಮ ಈ ಫೆಸಿಲಿಟಿನ ಇನ್ನೂ ದೊಡ್ಡದಾಗಿ ನಾವು ತೊಗೊಂಡೋಗೋಕ್ಕೆ ಸಾಧ್ಯ.